ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮ್ಗೆ Kabbalamma kitchen channel ಸ್ವಾಗತ. ನಾನಿವತ್ತು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಒಬ್ಬಟ್ಟಿಗೆ ಬೇಳೆ ರುಬ್ಬೋದು ಬೇಡ, ಏನು ಬೇಡ. ಒಂದು ಮೂರು ವಿಶಿಲ್ ಬೇಳೆ ಕೂಗಿಸ್ಕೊಂಡು ಅದು ನುಣ್ಣಗಾಗಿರುತ್ತೆ. ನೀರೆಲ್ಲ ತೆಗೆದ್ಬಿಟ್ಟು ಆರಕ್ಕೆ ಬಿಟ್ಬಿಟ್ರೆ ನಿಮಗೆ ಈ ಹದಕ್ಕೆ ಬರುತ್ತೆ. ನಾನು ಇದಕ್ಕೆ ಕಾಯಿ ತುರಿ ತುರಿದು ಹಾಕ್ಕೊಂಡಿದ್ದೀನಿ, ಮತ್ತು ಯಾಲಕ್ಕಿ ಕಾಯಿ ಚಚ್ಚಾಕೊಂಡಿದ್ದೀನಿ. ನಾನು ಪಾಕ ತೆಗೆದು ಮಾಡ್ತಾಯಿದ್ದೀನಿ. ಪಾಕ ತೆಗೆದು ಮಾಡಿದ್ರೆ ನೀವು ಒಂದು ಹತ್ತು ದಿನ ಇಟ್ಟರು ಏನಾಗಲ್ಲ. ಇಲ್ಲಿ ಬಾಣಲಿ ಇಟ್ಟು ನಾನು ಬೆಲ್ಲ ಹಾಕಿದ್ದೀನಿ. ಇದು ಚೆಂದಾಗಿ ಎಲ್ಲ ಕರಗಲಿ. ಅದು ಕರಗಿದ ಮೇಲೆ ಬೇಳೆ ಹಾಕ್ಕೊಳ್ಳೋಣ. ಇಲ್ಲಿ ಹಸಿಟ್ಟು ಸಹ ನಾನು ಕಲಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಶಿನ ಪುಡಿ, ಒಂದು ಚಿಟಿಕೆ ಉಪ್ಪು ಹಾಕಿ ಹಿಂಗೆ ತೆಳ್ಳಗೆ ಕಲಸಿಟ್ಕೊಂಡಿದ್ದೀನಿ. ಇದು ಮೈದಾ ಹಿಟ್ಟು. ಇದು ನೆನೆಯಕ್ಕೆ ಬಿಟ್ಬಿಡ್ತೀನಿ ಪಾಕ ಆಗೋವರೆಗೂ. ನೆನಿಬೇಕದು, ಆವಾಗ ಒಬ್ಬಟ್ಟು ಚೆಂದಾಗಿ ಬರುತ್ತೆ. ಈಗ ಇಲ್ಲಿ ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀನಿ, ಕರಗಲಿ ಬೆಲ್ಲ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಮೊದಲಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇಲ್ಲಿ ಬೆಲ್ಲ ಎಲ್ಲ ಕರಗಿದೆ, ಒಂದೊಂದು ಚೂರಿದೆ, ಅದಿದ್ದರೆ ಏನೂ ಆಗಲ್ಲ, ಇರಲಿ. ನಾನಿಲ್ಲಿ ಬೇಳೆ ನುಣ್ಣಗೆ ಬೇಯಿಸ್ಕೊಂಡಿದ್ದು ಮತ್ತು ಕಾಯಿ ರುಬ್ಕೊಂಡಿದ್ದು ಇದಕ್ಕೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕೆ ಕಾಲು ಕೆ ಜಿ ಬೇಳೆಗೆ ಕಾಲು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸಿಹಿ ಇನ್ನು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಇಲ್ಲ ಕಮ್ಮಿ ಬೇಕು ಅಂದರೆ ಸ್ವಲ್ಪ ಕಮ್ಮಿ ತೊಗೊಳ್ಳಿ. ಈಗ ನಾನು ಇದನ್ನೆಲ್ಲ ಕ್ಲೀನಾಗಿ ತಿರುಗಿಸ್ಬರ್ತೀನಿ. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಬೆಲ್ಲ ಕರಗಿದ್ರೆ ಸಾಕು, ಪಾಕ ಬರಬೇಕು ಅಂತ ಏನಿಲ್ಲ. ಈಗ ಇದೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿದ್ದೀನಿ ನಾನು. ಹಿಂಗೆ ತಿರುಗಿಸ್ತಾ ಇದ್ರೆ ಇದು ಗಟ್ಟಿ ಬರುತ್ತೆ, ಅಲ್ಲಿವರೆಗೂ ತಿರುಗಿಸ್ತಾ ಇರಬೇಕು. ಈಗ ಮಾಡಿ ಇಟ್ಕೊಂಡ್ರೆ ನೀವು ಒಂದು ತಿಂಗಳಾದ್ರೂ ಇದು ಕೆಡಲ್ಲ. ನೀವು ಬೇಕು ಅಂದಾಗ ಒಬ್ಬಟ್ಟು ಮಾಡಿಕೊಂಡು ತಿನ್ಬೋದು. ಈಗ ನೋಡಿ, ಇದು ಈ ಅದಕ್ಕೆ ಬಂದಿದೆ, ಸಾಕು. ಹಿಂಗೆ ಬಂದರೆ ಇದು ಆರಿದ್ರೆ ಗಟ್ಟಿ ಆಗುತ್ತೆ, ನಮ್ಗೆ ಅವಾಗ ಹೂರ್ಣ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಇದನ್ನು ಬಿಟ್ಬಿಡೋಣ ಆರಕ್ಕೆ. ಆಫ್ ಮಾಡ್ತಾ ಇದ್ದೀನಿ ಸ್ಟವ್ವು. ಈಗ ನೋಡಿ, ಹೂರ್ಣ ಆರಿದೆ, ಅಂದರೆ ಮುಕ್ಕಾಲು ಭಾಗ ಆರಿದೆ, ಇನ್ನು ಸ್ವಲ್ಪ ಆರಬೇಕಿದು. ಆರಿದ್ರೆ ಇನ್ನು ಸ್ವಲ್ಪ ಗಟ್ಟಿ ಬರುತ್ತೆ. ನಾನು ಹಾಗೆ ಮಾಡಿ ತೋರಿಸ್ತೀನಿ ಒಂದೆರಡು. ಹಿಟ್ಟು ತಗೊಂಡು ರೊಟ್ಟಿ ತಟ್ಟೋ ಪೇಪರ್ ತೊಗೊಂಡಿದ್ದೀನಿ. ಈಗ ಹೂರ್ಣನ ಇದರಲ್ಲಿ ಇಟ್ಕೊಂಡು ನೀವು ಕೈಯಲ್ಲಿ ಬೇಕಾದ್ರೆ ಕೈಯಲ್ಲಿ ಲಟ ಲಟ್ಟಿಸ್ಕೋಬೋದು, ಇಲ್ಲ ಅಂತ ಅಂದರೆ ನೀವು ಚಪಾತಿ ಲಟಾಣಿಗೆನಲ್ಲೇ ಲಟ್ಟಿಸ್ಕೋಬೋದು.
ನಾನೀಗ ಚಪಾತಿ ಒತ್ತೋದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಎಷ್ಟು ಚೆಂದಾಗಿ ಬರ್ತಾ ಇದೆ. ಈಗ ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ಹಿಂಗೆ ಚಪಾತಿ ಒತ್ತದಂಗೆ ಒತ್ಕೋಬೋದು. ಈಗ ನಾನಿಲ್ಲಿ ತವ ಇಟ್ಕೊಂಡಿದ್ದೀನಿ. ಈಗ ರೊಟ್ಟಿ ಪೇಪರ್ ಎತ್ತು ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಬೇಯಲಿ. ಈಗ ಪೇಪರ್ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಚೆಂದಾಗಿ ಬಿಟ್ಕೊಂಡು ಬರುತ್ತೆ. ಅಷ್ಟೇ ಆಯಿತು. ಮತ್ತು ಬೇರೆದು ಲಟ್ಟಿಸ್ಕೊಳ್ತೀನಿ ಬಿಡಿ. ಈಗ ಇದೊಂದು ಸ ಒಂದು ಸೈಡ್ ಬೆಂದಿದೆ ನೋಡಿ. ಈಗ ಇದು ಚೆಂದಾಗಿ ಬೆಂದಿದೆ ನೋಡಿ. ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ತಾ ಇದ್ರೆ ಬೇಗ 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 ಆಗುತ್ತೆ. ಎಷ್ಟು ಮೆತ್ತಗೆ ಬಂದಿದೆ. ಈಗ ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆಂದಾಗಿ ಬಂದಿದೆ. ಪಾಕ ತೆಗ್ದಿರೋದ್ರಿಂದ ನೀವು ಒಂದು ತಿಂಗಳಿಟ್ರೆ ಇದು ಏನೂ ಆಗಲ್ಲ. ಸ್ವೀಟ್ ಎಲ್ಲ ಕರೆಕ್ಟಾಗಿ ಬಂದಿದೆ. ನಿಮ್ಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಇನ್ನು ಸ್ವಲ್ಪ ಒಂದು ಲೋಟ ಬೇಳೆಗೆ ಒಂದು ಲೋಟ ಬೆಲ್ಲ ಹಾಕ್ಕೊಂಡಿದ್ದೀನಿ. ಆ ಅಳತೆ ಪ್ರಕಾರವಾಗಿ ಹಾಕ್ಕೊಳ್ಳಿ. ಬೇಕು ಇನ್ನು ಸ್ವಲ್ಪ ಸ್ವೀಟ್ ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಯುಗಾದಿ ಹಬ್ಬಕ್ಕೆ ಬೇಳೆ ಹಾಕಿ ಈ ಥರ ಪಾಕ ತೆಗೆದು ಮಾಡಿ ನೋಡಿ. ಫಸ್ಟ್ ಸಲ ನೀವು ಮಾಡೋದಾದರೆ ನೀವು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನೀವು ಎಷ್ಟು ದಿನ ಇಟ್ಟರು ಕೆಡಲ್ಲ. ದಯವಿಟ್ಟು ನಾನು ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ ಐಕ್ನ ಒತ್ತಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. Thank you.